ತಿಮರೋಡಿಗೆ ಅನ್ನೋರಿಗೆ ಭಾರಿ ದೊಡ್ಡ ಇದಿದೆ, ಸೋಷಿಯಲ್ media ವ್ಯಾರಿಯರ್ಸ್ ಭಯಂಕರ ಇದೆ. ಅವರು ಮಾತೆತ್ತಿದ್ರೆ ಅಮ್ಮ ಅಕ್ಕ, ಹಂಗಾಗಿ ಈ ಸೈಡ್ ಅವರು ಹೆದರದು ಮಾತಾಡಕ್ಕೆ. ಆ ಭೀಮಾ ಹೇಳ್ತಾ ಇರೋದು ಫಸ್ಟಿಗೆ ಸತ್ಯ ಅನ್ನಿಸ್ತಾ ಇತ್ತು, ಎರಡನೇ ದಿನನೂ ಸತ್ಯ ಅನ್ನಿಸ್ತಿತ್ತು. ಈ ಅಗದ್ರು ಮಾಡಿದ್ರು, ಎರಡು ಮೂರನೇ ದಿನಕ್ಕೆ ನನಗೆ ಅಂತಲ್ಲ, ಸಾಮಾನ್ಯ ನಿಮಗೂ ಅಷ್ಟೇ, ಇನ್ನು ಬೇರೆಯವರಿಗೂ ಗೊತ್ತಾಗ್ತಾ ಹೋಗಿದೆ. ಆ, ಸೌಜನ್ಯ ಅನ್ನೋ ಹುಡುಗಿದು ಅದು ಅತ್ಯಾಚಾರ ಆಗಿ ಕೊಲೆ ಆಗುತ್ತೆ. ಈ ಫಸ್ಟಿಗೆ ವೈಫಲ್ಯ ಆಯ್ತಲ್ಲ, ಎಲ್ಲರೂ ಹೊಣೆ. ಪರ ವಿರೋಧ ಅವತ್ತೇನೂ ಇಲ್ಲ, ಒಟ್ಟು ಆ ಪಾಪ ಆ ಸ್ಥಿತಿಲಿ ಇತ್ತಲ್ಲ ಬಾಡಿ, ಒಟ್ಟು ಅವಳನ್ನ ಅಂತ್ಯ ಸಂಸ್ಕಾರ ಬೇಗ ಮಾಡಬೇಕು ಅನ್ನೋ ಒಂದೇ ದೃಷ್ಟಿಲಿ ಸಂತೋಷ್ ರಾವ್ ಅನ್ನೋ ಸಿಗಾಕ ಎಲ್ಲಾ ತರದಲ್ಲೂ ಅವನಿಗೆ ರುಬ್ಬಿದಾಗ ವಿಚಾರ ಬಾಯ್ಬಿಟ್ಟಿದ್ದಾರೆ. ತಿಮರೋಡಿ ಅನ್ನೋ ವ್ಯಕ್ತಿ ಎಲ್ಲಿದ್ರು ಅಂತ ಗೊತ್ತಿಲ್ಲ. ಈಗ ಬೇಕಿದ್ರು ಕೇಳಿ ಏನೋ ಒಂದು ಕತೆ ಹೇಳ್ತಾರೆ, ಅದು ಈಗ ಕೇಳಿ ಸುಳ್ಳು ಹೇಳ್ತಾರೆ. ಯಾಕಂದ್ರೆ ಸುಳ್ಳು ಒಂದೇ ಟ್ಯೂನಲ್ಲಿ ಇರ್ಬೇಕಲ್ಲ, ಇರಲ್ಲ. ಎಸ್ ಎಂ ಎಸ್ ಮುಖಾಂತರ ಒಂದು ಹರಿ ಬಿಡ್ತಾರೆ. ದೇವಸ್ಥಾನದ ಬುಡಕ್ ಬರಕ್ಕೆ ಅಲ್ಲಿಂದ ಶುರು ಮಾಡಿದ್ರು. ಧರ್ಮಸ್ಥಳದವ್ರದ್ದು ಏನಾದ್ರು ಪ್ರೆಷರ್ ಇದೆಯಾ, ಅವ್ರೇನಾದ್ರು ಜಾಗ ಹೊಡೆಯಕ್ಕೆ ನಿಮ್ಮ ಹತ್ರ ಕೇಳ್ತಾ ಇದಾರಾ, ಏನಾದ್ರು ಇದು ಇಲ್ಲ ಅಂತ ಹೇಳಿದ್ರು.
ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ಧರ್ಮಸ್ಥಳದ ವಿಚಾರವಾಗಿ ಒಂದಷ್ಟು ದೊಡ್ಡ ಮಟ್ಟದ ವಿದ್ಯಮಾನಗಳು ಏನಿದೆ ನಡೀತಾ ಇರುವಂಥದ್ದನ್ನ ತಾವೆಲ್ಲರೂ ಕೂಡ ನೋಡಿದಿರಿ. ಆ ಎಸ್ ಐ ಟಿಯ ತನಿಖೆ ಆಗ್ತಾ ಇದೆ. ಆ ಭೀಮಾ ಅನ್ನುವಂಥ ವ್ಯಕ್ತಿಯನ್ನು ಕರೆದುಕೊಂಡು ಬಂದು ಉತ್ಖನನ ಕಾರ್ಯ ಏನಿದೆ ಅದನ್ನು ಪ್ರತಿನಿತ್ಯ ಎಸ್ ಐ ಟಿಯ ತಂಡದ ಅಧಿಕಾರಿಗಳು, ಸಿಬ್ಬಂದಿಗಳು ಎಲ್ಲರೂ ಕೂಡ ಮಾಡ್ತಿರುವಂಥದ್ದು. ಈ ಮಧ್ಯದಲ್ಲಿ ಒಂದಷ್ಟು ಪರವಾಗಿ ಹಾಗೆ ಒಂದಷ್ಟು ವಿರುದ್ಧವಾಗಿ ಕೂಡ ಅಭಿಪ್ರಾಯಗಳು ಕೇಳಿ ಬರ್ತಾ ಇದೆ, ಚರ್ಚೆಗಳು ಕೂಡ ಆಗ್ತಾ ಇರುವಂಥದ್ದು. ಈ ಮಧ್ಯದಲ್ಲಿ ಸೊ ನಾವು ಕೂಡ ಧರ್ಮಸ್ಥಳದಲ್ಲೇ ಈ ಎಲ್ಲ ಸುದ್ದಿಗಳನ್ನು ಏನಿದೆ ಅದನ್ನು ಇದ್ದದನ್ನು ಇದ್ದಾಗೆ ತೋರಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಯಾಕಂತ ಹೇಳಿದರೆ ಸತ್ಯ ಏನಿದೆ ಅದು ಅಲ್ಟಿಮೇಟ್ಲಿ ಜನಗಳಿಗೆ ಗೊತ್ತಾಗ್ತಿರಬೇಕು. ಭೀಮಾ ಹೇಳ್ತಿರುವಂಥ ಆರೋಪದಲ್ಲಿ ಸತ್ಯ ಇದೆಯಾ ಗೊತ್ತಾಗಲಿ. ಇನ್ ಕೇಸ್ ಇಲ್ಲ, ಭೀಮಾನೇ ಯಾವುದಾದ್ರೂ ಪೂರ್ವಾಗ್ರಹ ಪೀಡಿತವಾಗಿ ಏನಾದರೂ ಸಂಚನ ರೂಪಿಸಿ ಇಲ್ಲಿ ಬಂದು ಪ್ರತ್ಯಕ್ಷನಾಗಿ ಏನಾದರೂ ಹೇಳ್ತಿದ್ದಾನ, ಅದು ಕೂಡ ಹೊರಗಡೆ ಬರಲಿ ಅನ್ನುವ ಉದ್ದೇಶದಿಂದ PUBLIC IMPACT ಏನಿದೆ ಇದ್ದದನ್ನು ಇದ್ದಂಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಿರುವಂಥದ್ದು. ಈ ಹಂತ ಈ ಒಂದು ಪ್ರಯತ್ನದಲ್ಲಿ ಇರುವಂಥ ಸಂದರ್ಭದಲ್ಲಿ ಒಬ್ಬರು ವ್ಯಕ್ತಿ ಬಂದರು ಇಲ್ಲಿಗೆ, ನಾನು ಒಂದಷ್ಟು ವಿಚಾರಗಳನ್ನು ಅಭಿಪ್ರಾಯಗಳನ್ನು ಹಂಚಿಕೊಳ್ಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ನಾನು ಮುಂದೆ ಬರ್ತಾ ಇದ್ದೀನಿ. ಹೇ ಹೇಳಬೇಕು ಅಂತ ನಮ್ಮ ಜೊತೆ ಬಂದರು. ಹಾಗಾಗಿ ಅವರನ್ನು ನಾನು ನಿಮಗೆ ಪರಿಚಯಿಸುವಂಥ ಕೆಲಸವನ್ನು ಮಾಡ್ತಿದ್ದೀನಿ. ಅವರ ಪರಿಚಯ ನಿಮಗೆ ಎಷ್ಟು ಆಗುತ್ತೋ ನನಗೆ ಗೊತ್ತಿಲ್ಲ. ಸರ್ ನಮಸ್ತೆ. ಎಸ್, ಮುಖ್ಯವಾಗಿ ಮಾಸ್ಕನ್ನು ಹಾಕ್ಕೊಂಡಿದ್ದೀರಿ, ಯಾಕೆ ಮಾಸ್ಕನ್ನು ಹಾಕ್ಕೊಂಡು ಮಾತಾಡ್ತೀನಿ ಅಂತ ಹೇಳಿದ್ರಿ ಅನ್ನುವಂಥದ್ದು?
ಅದು ಈಗ ಏನಾಗಿದೆ, ನನಗೇನು ಇದು ಹೆದರಿಕೆ ಅಂತಲ್ಲ, ಈಗಿನ ಸೋಷಿಯಲ್ media ಯುಗ, ನಾನು ಯಾರು ಅಂತ ಕಂಡುಹಿಡಿಯೋದು, ಅಮ್ಮ ಅಕ್ಕ ಅತ್ತಿಗೆ ಯಾವ ಅಜ್ಜಿ ಯಾರನ್ನೂ ಬಿಡಲ್ಲ.
ಹ್ಞೂ
ಸೊ ಹಾಗಾಗಿ ನಾನು ಹೆದರಿ ನಾನು ಐಡೆಂಟಿ ಐಡೆಂಟಿಫಿಕೇಶನ್ ಬೇಡ ಅಂತ.
ಈ ಕಡೆ ತಿರುಗಿ. ಅಂದರೆ ಬೈಗುಳಕ್ಕೆ ಹೆದ್ರಿ,
ಬೈಗಳ ಬೈಗಳ ಅಂದರೆ ಅದು ಅದು ಒಂಥರ ನೆಕ್ಸ್ಟ್ ಲೆವೆಲ್ಲು.
ನೆಕ್ಸ್ಟ್ ಲೆವೆಲ್ ಅಂತ ಹೇಳಿ. ಹ್ಞೂ ಹ್ಞೂ
ಅದು ಏನಾಗಿದೆ ಅಂದರೆ, ತಿಮರೋಡಿಗೆ ಅನ್ನೋರಿಗೆ ಭಾರಿ ದೊಡ್ಡ ಇದಿದೆ, ಸೋಷಿಯಲ್ media ವ್ಯಾರಿಯರ್ಸ್ ಭಯಂಕರ ಇದೆ. ಅವರು ಮಾತೆತ್ತಿದ್ರೆ ಅಮ್ಮ ಅಕ್ಕ, ಹಾಗಾಗಿ ಈ ಸೈಡ್ ಅವರು ಹೆದರೋದು ಮಾತಾಡೋಕ್ಕೆ, ಫ್ಯಾಮ್ಲಿಗೆ ಹೆದರೋದು, ಮನೇಲಿ ಬೈತಾರೆ, ಸುಮ್ಮನೆ ಅಪ್ಪ ಅಮ್ಮನ ಯಾಕೆ ತರೋದು ಅಂದ್ಬಿಟ್ಟು ಅವ್ರು ಇದು. ಹಂಗಾಗಿ ನಾನು ಇದು ಮಾಡ್ತಿರೋದು ಬಿಟ್ಟರೆ ಮತ್ತೇನು ಇದಿಲ್ಲ ಅಷ್ಟೆ.
ಓಕೆ, ಅಂದರೆ ಇವತ್ತು ನೀವು ಏನನ್ನು ಹೇಳೋಕ್ಕೆ ಬರ್ತಾ ಇದ್ದೀರಿ ಅಂದರೆ ಒಂದಷ್ಟು ನಿಮಗೆ ಗೊತ್ತಿದೆ, ತಿಮ್ಮರೋಡಿ ಅನ್ನೋಕ್ಕಿಂತಲೂ ಇಲ್ಲಿ ಭೀಮ ಭೀಮನ ವಿಚಾರವನ್ನು ತೆಗೆದುಕೊಂಡಾಗ ಆತನ ಪರ ಮತ್ತು ವಿರೋಧ ಚರ್ಚೆ ಆಗ್ತಿದೆ. ತಿಮ್ಮರೋಡಿ ಅವರ ವಿಚಾರಕ್ಕೆ ನಾನು ಮತ್ತೆ ಬರ್ತೀನಿ. ಸೊ ಈ ಒಂದು ಸಂದರ್ಭದಲ್ಲಿ ಭೀಮ ಮಾಡ್ತಿರುವಂಥ ಆರೋಪದಲ್ಲಿ ಸತ್ಯ ಇದೆಯಾ ಅಂತ ಅನಿಸ್ತಾ ಇದೆಯಾ ನಿಮಗೆ?
ನಾನು ಅದ್ರ ಬಗ್ಗೆ ಜಾಸ್ತಿ ಹೇಳೋಕ್ಕೋಗಲ್ಲ.
ಹ್ಞೂ, ಈ ಕಡೆ ಬನ್ನಿ.
ಬಟ್ ಈಗ ಏನಾಗುತ್ತೆ ಅಂದರೆ, ಭೀಮಾ ಹೇಳ್ತಾ ಇರೋದು ಫಸ್ಟಿಗೆ ಸತ್ಯ ಅನ್ನಿಸ್ತಾ ಇತ್ತು, ಎರಡನೇ ದಿನವೂ ಸತ್ಯ ಅನ್ನಿಸ್ತಿತ್ತು.
ಹ್ಞೂ ಹ್ಞೂ
ಈ ಅಗದ್ರು ಮಾಡಿದರು, ಎರಡು ಮೂರನೇ ದಿನಕ್ಕೆ ನನಗೆ ಅಂತಲ್ಲ, ಸಾಮಾನ್ಯ ನಿಮಗೂ ಅಷ್ಟೇ, ಇನ್ನು ಬೇರೆಯವರಿಗೂ ಗೊತ್ತಾಗ್ತಾ ಹೋಗಿದೆ ದಿನಕ್ಕೊಂದೊಂದು.
ಹ್ಞೂ
ಅಷ್ಟೊತ್ತಿಗೆ ಈಗ ಯಾವಾಗ ಮೂಳೆಗಳು ಸಿಗ್ತಾ ಇಲ್ಲ ಅಂತ ಹೇಳಿದಾಗ ಅವ್ರದ್ದು ಇನ್ನೊಂದು ರೆಡಿ ಆಗ್ತಾ ಇದೆ.
ಹ್ಞೂ
ನನಗೆ ನೀವು ಒಂಚೂರು ಟೈಮ್ ಕೊಟ್ಟರೆ
ಏನು ರೆಡಿ ಆಗ್ತಿದೆ ಇನ್ನೊಂದಂದರೆ?
ಇನ್ನೊಂದು ಪ್ಲ್ಯಾನ್ ರೆಡಿ ಆಗ್ತಿರತ್ತೆ ಬಿಡಿ.
ಹ್ಞೂ
ಅದಕ್ಕೊಂದು ದೊಡ್ಡ ಗ್ಯಾಂಗೇ ಇದೆ ಅಂದ್ನಲ್ಲ, ಅದು ಇನ್ನೊಂದು ಪ್ಲ್ಯಾನ್ ರೆಡಿ ಆಗ್ತಾ ಇರುತ್ತೆ.
ಹ್ಞೂ
ಅದು ಬಿಡಿ, ಅದು ಎಸ್ ಐ ಟಿ ಅವ್ರು ನೋಡ್ಕೊಳ್ತಾರೆ, ನಮ್ಮ ಪೊಲೀಸ್ ಏನು ಇದಲ್ಲ. ಬಟ್ ಎಲ್ಲ ಎಕ್ಸ್ಪೋಸ್ ಆಗಲಿ. ಬಟ್ ಒಳ್ಳೇದಾಯಿತು ಎಸ್ ಐ ಟಿ ಆಗಿರೋದು, ಎಕ್ಸ್ಪೋಸ್ ಆಗಬೇಕು.
ಹ್ಞೂ
ನೀವು ನಂಗೆ ಒಂಚೂರು ಟೈಮ್ ಕೊಟ್ಟರೆ ಸೀದಾ ಎರಡು ಸಾವಿರದ ಹನ್ನೆರಡು ಎರಡು ಸಾವಿರದ ಹನ್ನೆರಡರಿಂದ ಶುರು ಮಾಡ್ತೀನಿ.
ಹ್ಞೂ
ಯಾಕೆಂದರೆ ನಾನು ಇಲ್ಲೇ ಓದಿದ್ದವಾಗ.
ಹ್ಞೂ
ಏನಾಗುತ್ತೆ ಅಂದರೆ, ಸೌಜನ್ಯ ಅನ್ನೋ ಹುಡುಗಿದು ಅದು ಅತ್ಯಾಚಾರ ಆಗಿ ಕೊಲೆ ಆಗುತ್ತೆ.
ಎಸ್
ಅದರಂಥ ಒಂದು ದುರಂತ ಇನ್ನೊಂದಿಲ್ಲ. ಅದಾಗಿ ಏನಾಗುತ್ತೆ, ಮನೆಯವರು ಹುಡುಕ್ತಾರೆ ಎಲ್ಲ, ಅದೆಲ್ಲ ನಿಮ್ಗೆ ಗೊತ್ತಿರುತ್ತೆ. ನೆಕ್ಸ್ಟ್ ಡೇ ಇದರಲ್ಲಿ ಅವರ ಮನೆಗೆ ಹೋಗೋ ರೋಡಲ್ಲಿ ಒಂದು ಕಾಡಲ್ಲಿ ಶವ ಸಿಕ್ಕುತ್ತೆ, ಇದಾಗುತ್ತೆ. ಅಲ್ಲಿ ಏನಾಗುತ್ತೆ, ಆಲ್ರೆಡಿ ಒಂದು ದಿನ ಆಗಿರುತ್ತೆ, ಊರವ್ರದ್ದೆಲ್ಲ ಪ್ರೆಷರ್ ತುಂಬ ಇರುತ್ತೆ.
ಹ್ಞೂ
ಬಟ್ ಏನು ಅಂದರೆ, ಈ ಇಮೋಷ್ನಲ್ ಆಗಿ ತುಂಬ ಇದಾಗಿ ಹೋಗಿರ್ತಾರೆ ಅವರ ಪೇರೆಂಟ್ಸ್ ಎಲ್ಲ.
ಹ್ಞೂ
ಸೊ ಟ್ವೆಂಟಿ ಫೋರ್ ಅವರ್ಸ್ ಏನೋ ಇದು ಆ್ಯಕ್ಚುಲಿ ನೋಡಿ, ಎಲ್ಲರೂ ಅವತ್ತು ಈ ಈ ಫಸ್ಟಿಗೆ ವೈಫಲ್ಯ ಆಯ್ತಲ್ಲ, ಎಲ್ಲರೂ ಹೊಣೆ ಅವತ್ತು, ಹುಡುಕ್ದವರಿಂದ ಹಿಡಿದು ಪೊಲೀಸವರಿಂದ ಹಿಡಿದು. ಯಾಕೆ ಅಂತ ಹೇಳ್ತೀನಿ, ಇಂಥ ಸೆನ್ಸಿಟಿವ್ ಮ್ಯಾಟರು ಇವರು ಪೇರೆಂಟ್ಸು ಇಮೋಷ್ನಲ್ಲಿಗೆ ಅವತ್ತು ಬೆಲೆ ಕೊಟ್ಟಂಗಾಯ್ತು. ಅವತ್ತು ಕೆ ಎಮ್ ಸಿಗೋ ಒಳ್ಳೆ ಇದಕ್ಕೆ ಹೋಗಿದ್ದಿದ್ರೆ ಇಲ್ಲಿ ಈ ಇಷ್ಟು ವಿವಾದಕ್ಕೆ ಆಗ್ತಾನೆ ಇರಲಿಲ್ಲ. ಏನಾಗಿದೆ ಅವತ್ತು, ಇವರಿಗೆ ಬಾಡಿ ಬೇಕಿತ್ತು, ಆ ಥರ ಸ್ಥಿತಿಲಿತ್ತು ಬಿಡಿ. ಬಾಡಿ ಬೇಕಿತ್ತು, ಟ್ವೆಂಟಿ ಫೋರ್ ಅವರ್ಸ್ ಆಗುತ್ತೆ ಅಂದ್ಬಿಟ್ಟು ಇಲ್ಲಿ ಏನು ಮಾಡಿದರು, ಡಾಕ್ಟ್ರ್ ಹೇಳಿದರು ಇಲ್ಲಿ ವ್ಯವಸ್ಥೆ ಇಲ್ಲ. ನನಗೆ ಗೊತ್ತಿರೋಂಗೆ ಅಲ್ಲಿ ಅವತ್ತು ಕರೆಂಟು ಇರಲಿಲ್ಲ. ಎಲ್ಲಿ ಬೆಳ್ತಂಗಡಿ ಆಸ್ಪತ್ರೆಯಲ್ಲಿ. ಇಲ್ಲಿ ಬೇಡ ಅಂತ ಹೇಳಿದಾರೆ ಅವರು. ಬಟ್ ಎಮ್ ಎಲ್ ಎ ಅವ್ರ ಹತ್ರ ಎಲ್ಲ ಪ್ರೆಷರ್ ಹಾಕಿಸಿ ಬೇಡ, ಇಲ್ಲಿ ಏನಾಗುತ್ತೆ ಅದನ್ನು ಮಾಡಿ ಕೊಟ್ಬಿಡಿ ಅಂತ ಹೇಳಿ ಬಾಡಿನ ಅವತ್ತು ಕೊಟ್ಟಿದ್ದಾರೆ. ಈ ತೀವ್ರತೆ
ಯಾರು ಪ್ರೆಷರ್ ಹಾಕ್ಸಿರೋದು?
ಏ ಇಡೀ ಗ್ರಾಮದವರು. ಅಂದರೆ ಈ ಪರ ವಿರೋಧ ಅವತ್ತು ಏನೂ ಇಲ್ಲ, ಒಟ್ಟು ಆ ಪಾಪ ಆ ಸ್ಥಿತಿಲಿ ಇತ್ತಲ್ಲ ಬಾಡಿ, ಒಟ್ಟು ಅವಳನ್ನ ಅಂತ್ಯ ಸಂಸ್ಕಾರ ಬೇಗ ಮಾಡಬೇಕು ಅನ್ನೋ ಒಂದೇ ದೃಷ್ಟಿಲಿ, ಏನು ಇವ್ರಿಗೂ ಏನು ಕೆಟ್ಟ ಉದ್ದೇಶ ಅಂತಲ್ಲ, ಯಾರಿಗೂ ಅವತ್ತು ಇನ್ನೇನು ಪ್ರೆಷರ್ ಇಲ್ಲ, ಏನಿಲ್ಲ ನನ್ನ ಪ್ರಕಾರ.
ಬೇಗ ಮಾಡಬೇಕು.
ಅವತ್ತು ಏನಾಗಿದೆ ಅದಾಯಿತು ಅದಾಯಿತು. ಇವರು ಅದೆಲ್ಲ ವಿಧಿವಿಧಾನ ಮುಗೀತಾ. ಈ ಅದಾಗಿ ಒಂದು ಎರಡು ಮೂರ ನಾಲ್ಕು ದಿನಕ್ಕೆ ಸಂತೋಷ್ ರಾವ್ ಅನ್ನೋನು ಸಿಗಾಕಂತಾನೆ. ಎಲ್ಲಿ ಈ ಬಾಹುಬಲಿ ಬೆಟ್ಟದ ಹತ್ರ ಸಿಗ್ತಾನೆ.
ಗೊಮ್ಮಟದಲ್ಲಿ
ಅದು ಏನಾಗಿದೆ, ಅವನು ಓಡತ್ತಿಗೆ ಸಿಕ್ಕಾಕೊಂಡು ಏನೇನೋ ಆಗಿ ಆಮೇಲೆ ಎಲ್ಲ ಥರದಲ್ಲೂ ಅವನಿಗೆ ರುಬ್ಬಿದಾಗ ವಿಚಾರ ಬಾಯ್ಬಿಟ್ಟಿದ್ದಾನೆ. ನೀವು ಜಡ್ಜ್ಮೆಂಟ್ ಕಾಪಿ ಅದು ಇದು ನೋಡಿದರೆ ಗೊತ್ತಾಗುತ್ತೆ. ಎಲ್ಲದು ಎಲ್ಲದು ಅವನ ಕಡೆಗೆ ಬೆರಳು ಮಾಡಿ ತೋರಿಸುತ್ತೆ. ಅದಿರಲಿ, ಆಯಿತಾ. ಅದು ಅಲ್ಲಿಗೆ ಸೆಟ್ಲಾಗಿತ್ತು, ನಿತ್ ನಿಲ್ತು. ಆಮೇಲೆ ಅದ್ರ ಪಾಡಿಗೆ ಅದು ಇದೆಲ್ಲ ಏನು ಪ್ರೊಸೀಜರ್ಗಳೆಲ್ಲ ಮುಗಿದು ಅಲ್ಲಿಗೆ ಮುಗಿದಿತ್ತು.
ಪ್ರೊಸೀಜರ್ಸ್.
ಅವತ್ತು ತಿಮರೋಡಿ ಅನ್ನೋ ವ್ಯಕ್ತಿ ಎಲ್ಲಿದ್ದರು ಅಂತ ಗೊತ್ತಿಲ್ಲ. ಈಗ ಬೇಕಿದ್ರು ಕೇಳಿ, ಏನೋ ಒಂದು ಕತೆ ಹೇಳ್ತಾರೆ. ಯಾರೋ ಪೊಲೀಸು ಫೋನ್ ಮಾಡಿದರು, ನಾನು ಊಟ ಬಿಟ್ಟು ಓಡಿ ಅಂತ ಎಂಥದೋ ಒಂದು ಇಂಟರ್ವ್ಯೂ ನೋಡಿದೆ. ಅದು ಈಗ ಕೇಳಿ ಸುಳ್ಳು ಹೇಳ್ತಾರೆ. ಯಾಕೆಂದರೆ ಸುಳ್ಳು ಒಂದೇ ಟ್ಯೂನಲ್ಲಿ ಇರಬೇಕಲ್ಲ, ಇರಲ್ಲ ಅದು. ಅದು ಹೇಳಿದ್ರೆ ಅವತ್ತು ಅವರು ಅಪ್ರಸ್ತುತ. ಆಮೇಲೆ ಇಲ್ಲೊಂದು ಇದಾಗುತ್ತೆ, ಧರ್ಮಸ್ಥಳದಲ್ಲಿ ಒಂದು ಪ್ಲೇಸಲ್ಲಿ ಏನಾಗುತ್ತೆ, ಈ ಏನಾದರೂ ಇಂಥದ್ದೊಂದು ಆದರೆ ಸುಮ್ಮನೆ ಗುಲ್ಲ ಹಬ್ತಾ ಹೋಗುತ್ತೆ ಒಂದೊಂದೇ ಕೇಸ್. ಸುಮ್ಮನೆ ಏನು ಮೇಯ್ನ್ ಅವ್ರ ಮನೆಗೆ ಬುಡಕ್ಕೆ ತಂದು ನಿಲ್ಲಿಸ್ತಾರೆ. ಇಲ್ಲಿ ಅದಕ್ಕೆ ಪ್ರಪಗಂಡ ಮಾಡೋರೇ ಇದ್ದಾರೆ. Head office Guruvanakere, Guruvanakere head office,
Vittal
Guruvanakere head office. ಅಲ್ಲಿಂದ ಒಂದು ಅವಾಗ ಮೋಸ್ಟ್ಲಿ ವಾಟ್ಸಪ್ ಇತ್ತೋ ಇಲ್ಲೋ ಗೊತ್ತಿಲ್ಲ, ಎಸ್ ಎಮ್ ಎಸ್ ಮುಖ ಎಸ್ ಎಮ್ ಎಸ್ ಮುಖಾಂತರ ಒಂದು ಹರಿಬಿಡ್ತಾರೆ, ಹಿಂಗಿಂಗೆ ಹಿಂಗಿಂಗೆ ಅಂತ.
ಇತ್ತು ಎರಡು ಸಾವಿರದ ಹನ್ನೆರಡಲ್ಲ ಇತ್ತು.
ಅದು ಇಲ್ಲಿ ಉಡುಪರು ಅಂತಿದ್ದವರು ಕೇಸ್ ಹಾಕ್ತಾರೆ. ಅದಕ್ಕೆ ಮೋಸ್ಟ್ಲಿ ಅವನಿಗೆ ಜೈಲು ಆಗಿದೆ. ಆ ವಿಚಾರ ಫಸ್ಟ್ ಶುರು ಆಗಿದ್ದು ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ, ಏನು ದೇವಸ್ಥಾನದ ಬುಡಕ್ಕೆ ಬರೋಕ್ಕೆ ಅಲ್ಲಿಂದ ಶುರು ಮಾಡಿದರು.
ಕೊನೆಗೆ ಏನಾಯಿತು, ಒಂದು ನವೆಂಬರ್ ಅಂದ್ಕೊಂಡಿದ್ದೀನಿ, ಪ್ರೆಸ್ ಮೀಟ್ ಮಾಡ್ತಾರೆ. ಯಾರು? ಆ ತಾಯಿ, ಅಂದರೆ ಸೌಜನ್ಯ ಅವರ ತಾಯಿ, ತಂದೆ, ಮೋಸ್ಟ್ಲಿ ಅಜ್ಜ ಮತ್ತು ಮಾವ. ಅವ್ರ ಹತ್ರ ಈಗ ಗುಲ್ ಆಯ್ತಲ್ಲ, ವಾಪಸ್ಸು ತಲೆಗೆ ಬಂತಲ್ಲ ಇವ್ರ ಮೇಲೆ, ಬಂದು ಏನಾಯಿತು, ಪ್ರೆಸ್ ಮೀಟ್ ಮಾಡಿ ಕೇಳ್ತಾರೆ ಕ್ವಶನ್ಸು, ಜರ್ನಲಿಸ್ಟ್ಗಳು ಕೇಳ್ತಾರೆ, ಧರ್ಮಸ್ಥಳದವ್ರದ್ದು ಏನಾದ್ರು ಪ್ರೆಷರ್ ಇದೆಯಾ, ಅವ್ರೇನಾದ್ರು ಜಾಗ ಹೊಡೆಯೋಕ್ಕೆ ನಿಮ್ಮ ಹತ್ರ ಕೇಳ್ತಾ ಇದ್ದಾರಾ, ಏನಾದರೂ ಇದೆ ಇಲ್ಲ ಅಂತ ಹೇಳಿದ್ದಾರೆ. ಅದು ಇವತ್ತಿಗೂ ರೆಕಾರ್ಡ್ ಇದೆ. ನಮಗೆ ದೇವಸ್ಥಾನದಿಂದಾಗಲಿ, ದೊಡ್ಡವರಿಂದಾಗಲಿ, ಚಿಕ್ಕವರಿಂದಾಗಲಿ, ಅಥವಾ ಅವರು ಆಡಳಿತ ಇದರಿಂದ ಏನು ತೊಂದರೆ ಇಲ್ಲ, ನಮ್ಗೆ ಅವರು ಸಪೋರ್ಟೇ ಮಾಡಿರೋದು ಅಂತ ಇವತ್ತಿಗೂ ಸ್ಟೇಟ್ಮೆಂಟ್ ಇದೆ. ಅದು ಮೋಸ್ಟ್ಲಿ ಇದಾ ಘಟನೆ ಆಗಿ ಒಂದು ತಿಂಗಳಿಗೆ ಇರ್ಬೋದು, ಯಾಕೆಂದರೆ ಅವಾಗಲೇ ಶುರುವಾಗಿದೆ ಇದು. ಅಲ್ಲಿಗೆ ಅಲ್ಲಿಗೆ ಮುಗ್ದಿತ್ತದು. ಇವನು ಸಿಕ್ಕಾಕಂಡ ಅದೇನೇನೋ ಪ್ರೊಸೀಜರ್ಗಳದು ಅದ್ರ ಪಾಡಿಗೆ ಅದಾಗ್ತಿತ್ತು. ತಿಮ್ಮರೋಡಿ ಆಬ್ಸೆಂಟು ಇಲ್ಲ, ಬಟ್ ಅಲ್ಲಿ ಆಕ್ಟಿವ್ ಇತ್ತು ಅನಿಸುತ್ತೆ ಇಲ್ಲಿ ಗುರುವಿನಕೆರೆ ಹೆಡ್ ಹೆಡ್ ಕ್ವಾರ್ಟರ್ಸಲ್ಲಿ. ಒಂದು ವರ್ಷ ಬಿಟ್ಟು ಇದು ಸ್ವಲ್ಪ ಜಾಸ್ತಿ ಆಯಿತು. ಏನು ವಾಪಸ್ಸು ಹೆಂಗಾದ್ರೂ ಮಾಡಿ ದೇವಸ್ಥಾನದ ಬುಡಕ್ಕೆ ಬರಬೇಕು ಅಂತ ಫಸ್ಟ್ ಏನು ಕತೆ ಕಟ್ಟಿದ್ರು ಅಂದರೆ, ನನಗೆ ನೆನಪಿರೋದು ಹೇಳ್ತೀನಿ, ಮೂರ್ನಾಲ್ಕು ಜನ ಎಳ್ಕೊಂಡು ಹೋಗಿದ್ದು ಯಾರೋ ನೋಡಿದ್ದಾರೆ, ಅಲ್ಲಿಂದ ಒಂದು ರೆಸಾರ್ಟಿಗೆ ಕರ್ಕೊಂಡು ಹೋಗಿದ್ದಾರೆ, ಅಲ್ಲಿ ಅವಳನ್ನ ಹಾಳು ಮಾಡಿದ್ದಾರೆ, ಆಮೇಲೆ ತಂದು ಇಲ್ಲಿ ಬಿಸಾಡಿದ್ದಾರೆ ಅಂತ ಸ್ಪಷ್ಟವಾಗಿ ಹೇಳಿದರು. ಆ ರೆಸಾರ್ಟ್ ಓನರು ಸ್ವಲ್ಪ ತಾಕತ್ತಿರೋ ಮನುಷ್ಯ. ಈ ಮೂರು ಜನ ಸಿಗಾಕೊಂಡಿದಾರಲ್ಲ ಈ ಹುಡುಗರು, ಅವ್ರಿಗೆ ಬಾಯೇ ಬರಲ್ಲ. ಅವ್ರು ನೀವು ಒಂದ್ಸರಿ ಇಂಟರ್ವ್ಯೂ ಮಾಡಿ, ಮೂರು ಜನಿಗೂ ಬಾಯಿ ಬರಲ್ಲ. ಅಂದರೆ ಒಂಥರ ಪೆದ್ರು ಅಂತ ಹೇಳ್ತಾ ರೀತಿಲಿ, ತಪ್ಪು ತಿಳ್ಕೊಂಡ್ರು ಪರ ಇಲ್ಲ, ಅವ್ರಿಗೆ ಮಾತಾಡೋಕ್ಕೆ ಬರಲ್ಲ. ಈ ಅದೇ ಓನರು ಯಾರು ರೆಸಾರ್ಟು ಕರ್ಕೊಂಡೋಗಿ ಇದು ಮಾಡಿದಾರಲ್ಲ ಅವ್ರು ಜೋರು. ಅದು ಹೇಳಿದ ಕೂಡಲೇ ಅವ್ರಿಗೆ ಗೊತ್ತಾಯಿತು ಈ ಮೂರು ಜನನ ಟಾರ್ಗೆಟ್ ಮಾಡಿದರೆ ಓಕೆ, ಅವನ್ನ ಅಲ್ಲೇ ಬಿಟ್ಟಾಕಿರು. ಯಾರನ್ನ? ಆ ರೆಸಾರ್ಟ್ ಓನರ್ನ ಬೇಡ, ಅವ್ನು ಸಹವಾಸ ಹೋದರೆ ಇಷ್ಟೊತ್ತಿಗೆ ಅವನು ಸರಿ ಆಗಿರೋನು, ಇಷ್ಟೊತ್ತಿಗೆ ಬುದ್ಧಿವಂತ, ಅವನ ಹೆಸರು ಬಿಟ್ಟರು. ಈ ಮೂರು ಜನನ ಸಿಕ್ಕಾಕ್ಸಿದ್ರು. ಈ ಮೂರು ಜನದ್ದು ಆಮೇಲೆ ಏನಾಯಿತು, ಇದು ಸ್ವಲ್ಪ ತಾರಕಕ್ಕೆ ಹೇಳಿದ ಕೂಡಲೇ ಇವರು C B I C O ಡಿನ ಫಸ್ಟಿಗೆ ಸಿ ಒ ಡಿ ತನಿಖೆ ಆಗಲಿ ಅಂತ ಮಾಡಿಸಿದ್ರು. ಅದಾದಮೇಲೆ ಔಟ್ಕಮ್ ಬಂತು, ಆ ರಿಪೋರ್ಟ್ ಬಂತು. ಅದಾದಮೇಲೆ ಅವ್ರ ಮೂರು ಜನದ್ದು ಪಾಲಿಗ್ರಫಿ ಟೆಸ್ಟು ಏನೇನು ಹಾಳು ಮುಳು ಎಲ್ಲ ಜ ಜನ್ಮ ಜಾಲಾಡ್ಬಿಟ್ಟಿದ್ದಾರೆ ಅವ್ರು ಮೂರು ಜನದ್ದು.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.